Hi, hello, ನಮಸ್ತೆ.
Hi, hello, ನಮಸ್ತೆ.
Welcome back to our Belagavi couples YouTube channel.
Welcome back to our Belagavi couples YouTube.
Special ಆಗಿ ಹೇಳ್ಬೇಕು, ಏನಾರು ಹೊಸ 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 ಏನಾರು ಟ್ರೈ ಮಾಡ್ಬೇಕಂಗೆ.
ಎಲ್ಲರೂ ಹೆಂಗದಿರಿ?
ಅಂದ
ಆರಾಮದಿರಿ? ನಾವಂತ ಹಿಂಗದೀವಿ.
ನಾವಂತ ಮಸ್ತ್ ಗಿಚ್ಚಿ ಗಿಲಿಗಿಲಿ ಇದೇವೆ. ಓಕೆ,
ಇವತ್ತಿನ ಲಾಗ್ ಏನಪ್ಪ ಅಂತಂದ್ರೆ, ಏನೂ ಇಲ್ಲ, ಮಾಡಕ್ಕಂತೂ ಕೆಲಸ ಇಲ್ಲ, ಭಾಳ ಬ್ಯಾಸರ ಆಗ್ಯದ.
ಮಾಡಕ್ ಮಾಡಕ್
ಬೆಳಗ್ಗೆಯಿಂದ ಬ್ಯಾಸರ ಬಂದು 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 ಏನು ಮಾಡಬೇಕು ಅಂತಂಗ ವಿಚಾರ ಮಾಡುವಾಗ, ನಾವು ಸಣ್ಣವ್ರಿದ್ದಾಗೆಲ್ಲ ಆಟ ಆಡ್ತಿದ್ವಲ್ರಿ, ಚಕ್ಕ ಅದು ಇದು ಏನಾರ ಏನು ಚಕ್ಕ ಚಕ್ಕ ಹಚ್ಚಿ ಆಡ್ತಿದ್ವು.
ಚಕ್ಕ
ಚದುರಂಗ ಆಟ ಅಂತ ಕನ್ನಡ ಕರೀತಾರ.
ಲೂಡೋ.
ಅದಕ್ಕೆ ನಮ್ಮ ಆಡು ಭಾಷೆ ಒಳಗ ಲೂಡೋ ಮತ್ತು ಇಂಗ್ಲೀಷ್ ಪದ ಆತದು. ನಮ್ಮ ಆಡು ಭಾಷೆ ಒಳಗ ಚಕ್ಕ ಹಚ್ಚಿ ಅಂತ ಕರೀತಾರೆ. ಬೇಕಾದ್ರೆ ಗೊತ್ತಿದ್ದವ್ರು ಭಾಳಷ್ಟು ಜನ ಕಮೆಂಟ್ ಮಾಡ್ತಾರೆ ನೋಡ್ರಿ. ಹಂಗ ಸರಿಗಮಪ ಅದು ಇದು ಅಂತ ಹೇಕ್ಯಾಸ ಆಟ ಆಡ್ತಿದ್ವು. ಅದು ಈಗ ಮತ್ತೆ ನಂಗೆ ನೆನಪಿಗೆ ಬಂತು. ಇವ್ರಿಗೆ ಕೇಳಾತಿದ್ದೆ ಸರಿಗಮಪ ಆಡೋಣ ಏನಂತಂದು, ಹ್ಞೂ ಅಂತಂದಾರ. ಅದಕ್ಕೆ ಈಗ ಸರಿಗಮಪ ಕಾಂಪಿಟೇಷನ್ ನಡೆದದ, ಜಿ ಕನ್ನಡದಾಗಲ್ಲ ನಮ್ಮ ಮನ್ಯಾಗ.
ಓಕೆ,
ಸೊ ಇವತ್ತು ಈ ಕಾಂಪಿಟೇಷನ್ದೊಳಗೆ ಯಾರು ವಿನ್ ಆಗ್ತಾರಲ್ರಿ ಅವ್ರಿಗೊಂದು ಇದು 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 ಅಂತಂದ್ರೆ ಏನಂದ್ರ,
ಯಾವ್ದು ಇದು ಅಂದ್ರೆ ಯಾವ್ದು?
ಒಂದು ಕೆಲಸ ಕೊಡ್ತೀವ್ರಿ ಅವರಿಗೆ. ಏನು ಕೆಲಸ ಅಂತಂದ್ರೆ, ಒಂದು ಶಾಪಿಂಗ್ ಕರ್ಕೊಂಡು ಹೋಗ್ಬೇಕು, ಇಲ್ಲಾಂದ್ರೆ ಪಾನಿಪುರಿ ತಿನ್ನಿಸ್ಬೇಕು, ಇಲ್ಲಾಂದ್ರೆ ನನ್ನ ಮೊಬೈಲ್ ಹೊಡೆದದ ಅದಕ್ಕೆ ಕವರ್ ಹಾಕಿಸ್ಕೊಡ್ಬೇಕು ಮತ್ತು ಡಿಸ್ಪ್ಲೇ ಹಾಕಿಸ್ಕೊಡ್ಬೇಕು. ಇವ ಸೋತ್ರ
ನಾ ಅದ ಗೆದ್ರೆ
ಗೆದ್ರ ನಾ ಏನು ಮಾಡ್ತೀನಿ ಅಂತಂದ್ರೆ, ಮನ್ಯಾಗ ಚಂದಾಗ ಮಸ್ತ್ ಬಿರಿಯಾನಿ ಮಾಡ್ಕೊಡ್ತೀನಿ. ಮತ್ತು
ಅದನ್ನ ಎಲ್ಲರೂ ಮಾಡತ್ತಾರ, ಅದನ್ನೇನು ಹೇಳ್ತೀನಿ ನೀನು?
ನೀ ಏನು ಕೇಳ್ತಿ ಅದನ್ನ ಮಾಡ್ಕೊಡ್ತೀನಿ.
ಬಾಯ್, ಅದನ್ನ ಮಾಡ ಹೇಳೋ ಅವಶ್ಯಕತೆ ಇಲ್ಲ.
ಆಯ್ತಾಯ್ತು, ನಾನೇ ಸರ್ಪ್ರೈಸ್ ಕೊಡ್ತೀನಿ.
ಏನು ಖರ್ಚು ಮಾಡ್ಬೇಕು ಏನಾರ, ನಾವೇನು ಖರ್ಚು ಮಾಡ್ತೀವಿ?
ಏನಾರ ಖರ್ಚು ಮಾಡ್ಕೊಡ್ತೀವಿ, ಮಾಡ್ತೀವಿ, ಖರ್ಚೆ ಮಾಡ್ತೀವಿ.
ಶಾಣೆ ಬಾನಿ.
ಶಾಪಿಂಗ್ ಅಲ್ಲಿ ನೀ ಏನು ಹೇಳ್ತಿ ಅಲ್ಲಿ ಕರ್ಕೊಂಡು ಹೋಗ್ತೀನಿ. ಹಾಂ, ಡನ್
ಮತ್ತು ಹಂಗಿತ್ತಂದ್ರೆ ಇದೆಲ್ಲ ಕಾಂಪಿಟೇಷನ್ ಯಾಕೆ ಬೇಕು?
ಡನ್ ಸರ್. ಸರ್ ಓಕೆನಾ?
ಆತ್, ಓಕೆ, ನೋಡೋಣ ನೋಡೋಣ
ಓಕೆನಾ ಸರ್? ಓಕೆ, ಹಿಂಗೆ ನೋಡಿ.
ಮುಂದೆ ಏನಾಗುತ್ತೆ ನೋಡೋಣ.
Okay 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 okay
Okay, next start ಮಾಡಿ
okay. ಯಾರೇ ಹಾಕ್ತೀವಿ ಸರಿಗಮಪನ? ಸ ರಿ ಗ ಮ ಪ ದ ನಿ ಸ. ಸ ಬಂತು ನೋಡ್ರಿ ನಿಮ್ಗೆ.
ಸರ್. ಫಸ್ಟ್ ಸ್ಟಾರ್ಟಿಂಗ ನಾವು ಅವಾಗ ಸರಿಗಮಪ ಆಡುವಾಗ ಸ್ಟಾರ್ಟಿಂಗ್ ಸ ಬಂತಂತ ಇಟ್ಕೋ, ಯಾವ್ದು ಹಾಡ್ತಿದ್ದೇವೆ ಹೇಳ್ರಿ ನೋಡೋದು, ಕಮೆಂಟ್ ಮಾಡ್ರಿ.
ಸರಿಗಮ ಸಂಗೀತವ, ಅದು ಆಕ್ಚುಲಿ ಶಿಲೆಗಳ ಸಂಗೀತವ ಹಾಡಿ, ಅದು ಆಕ್ಚುಲಿ ಶಿಲೆಗಳು ಸಂಗೀತವ ಹಾಡಿದೆ.
ಅದು ಆ್ಯಕ್ಚುಲಿ ಶಿಲೆಗಳು ಸಂಗೀತವ ಹಾಡಿದೆ ಅಂತಿರೋದು.
ನಾವು ಅದನ್ನ ಸರಿಗಮ ಸಂಗೀತ ಹಾಡಿದ್ವಿ, ಸರಿಗಮಗಳ ಸಂಗೀತವ ಹಾಡಿದೆ ಅಂತಿದ್ದು.
ನಾವು ಚೇಂಜ್ ಮಾಡಿ ಹಂಗಂತಿದ್ದೇವೆ. ಈಗ ಡಿಫ್ರೆಂಟ್, ಈಗೆಲ್ಲ ಚೇಂಜ್ ಆಗಿತ್ತಲ್ಲ, ಈಗ ನೆಕ್ಸ್ಟ್ ಚೇಂಜ್ ಮಾಡೋಣ.
ಅದು ತಿಳಿದಿರ್ಕಿಲ್ಲ ಇದೇ ಹಾಡು ಅಂತ ಹೇಳಿ ತಿಳ್ಕೊಂಡು ನಾವು ಹಾಡ್ತಿದ್ವಿ. ಬಟ್ ಈಗ ನಮಗೆ ಗೊತ್ತಾಗ್ಯದ ಅಂತ.
ಅದೇ ಬಿಡೋದು, ಬಾಯಿಗೆ ಏನು ಬರ್ತದೆ ಅದನ್ನ ಹಾಡೋದು, ಅದನ್ನ ಹಾಡ ಅಂತ ತಿಳ್ಕೊಂಬಿಡೋದು. ಏನು ಬಂದಿದ್ದನ ಅದು ಎಷ್ಟು ಬರ್ತೈತೆ ಅಷ್ಟೇ. ಒಂದೇ ಲೈನ್ ಬಂದರು ಒಂದೇ ಒಂದೇ ಪ್ರೇಮ ಚಂದ್ರಮ ಮಾತು ಹಿಂಗೆ ಅಂದ್ಬಿಡ್ತಿದ್ದೇವೆ. ಇಷ್ಟ ಇತ್ತದ ಅವಾಗ. ಅಷ್ಟು ಹಾಡ್ಬೇಕಂದ್ರನ ಭಾರಿ.
ಅದಕ್ಕೆ ಈಗ ನಾವು ಅದನ್ನ ಮತ್ತೆ ನಿಮ್ಮನ್ನ ಚೈಲ್ಡ್ಹುಡ್ ಮೆಮರೀಸಿಗೆ ಕರ್ಕೊಂಡು ಹೊಂಟೀವಿ ನಾವು. ಬರ್ರಿ, ನೀವು ನಮ್ಮ ಜೊತೆ ಕೇಳ್ರಿ ಮತ್ತೆ ಎಂಜಾಯ್ ಮಾಡ್ರಿ. ಇವಾಗ ಇಷ್ಟ ಬಂದದೀಗ ಅದಕ್ಕೆ ಇವ್ರು ಹಾಡ್ತಾರೆ ನೋಡಿ.
ಓಕೆ, ಸದಾಗ ಹಾಡ್ಬೇಕಲ್ಲ, ಏನು ದೊಡ್ಡ ಸದೊಳಗೆ ರಗಡ್ ಹಾಡೋದು.
ಹಾಡ್ರಿಪ್ಪ. ಅದೇ ಹಾಡು.
ಹೇಳ್ಕೊಡೋದ್ರ ಮತ್ತೆ ನೀ ಏನು ಗೆದ್ದಂಗೆ ಆಗ್ತದೆ ನೀನು ಹೇಳು. ನಿಮ್ಗೆ ನೀವೇ ಹಾಡ್ಬೇಕು, ಸ್ವಂತ ಹಾಡ್ಬೇಕು.
ಸ
ಆಟದಾಗ ಅನ್ನಂಗಿಲ್ಲ.
ಸು ಸು ಸಿಲೆಗ ಅದು ಸನೇ ಅಲ್ಲ ಮತ್ತೆ.
ಶಿ ಬೇರೆ, ಸ ಬೇರೆ, ಶ್ರೀದೇವಿ ಬೇರೆ, ಸವಿತಾ ಸರಿತಾ ಸಂಗೀತ ಬೇರೆ. ಸ ಮತ್ತು ಶೀಗ ವ್ಯತ್ಯಾಸ ಇಲ್ಲ.
ಓಕೆ. ಸ ಸಂಗಾತಿ ನೀನು ದೂರಾದ ಮೇಲೆ ಮನಸ್ಸೆಲ್ಲ ತೇಲಾಡಿದೆ, ಬಾಳೆಲ್ಲ ನಿನದೇ ದಾರೇನ ಎರೆದೆ, ಈ ಜೀವ ನಿನಗೆ ಮುಡಿಪಾಗಿದೆ.
ದೇವರು ವರವನ್ನು ಕೊಟ್ರೆ ನಾನಿನ್ನೇ ಕೋರುವೆ ಚೆಲುವೆ, ನಿದಿರೆಯ ಒಳಗೂ ನಿನ್ನ ನೆನಪಲ್ಲಿ ಸಾಯುವೆ ಗೆಳತಿ.
ಅಯ್ಯೋ, ಬಾಯಿ ಬಂದಿದ್ದ ಹಾಡಕತ್ತಳು.
ನಿದಿರೆಯ ಒಳಗೂ ನಿನ್ನ ನೆರಳನ್ನೇ ಸಾಕುವೆ ಚೆಲುವೆ.
ಏನಪ್ಪ, ನಮಗೂ ಹಾಡ ಗೊತ್ತಿಲ್ಲ, ಏನು ಹಾಡಿದ ಅದ ಕರೆ ಕರೆ ಆಯ್ತೋ ಸರಿ ಆಯ್ತೋ ತಪ್ಪಾಯ್ತೋ ನೀವು ಅಂತ ಕಮೆಂಟ್ ಮಾಡೋದು ತಪ್ಪಿಸ್ಬೇಡ್ರಿ.
ಚೆಲುವೆ ಕೇಳ್ತಾರ ಬೇಕಾದ್ರೆ. ಚೆಲುವೆ.
ವೇ ಒಂದಾನೊಂದು ಕಾಲದಲ್ಲಿ ಕಾಲದಲ್ಲಿ ಅಷ್ಟೇ ಸಾಕು.
ಲ ಲಾಲಿ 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 ಶ್ರೀ ಚಕ್ರಧಾರಿಗೆ ಶಿರಬಾಗಿ ಲಾಲಿ.
ಅದು ಲಾಲಿ ಲಾಲಿ ಇಲ್ಲಪ್ಪ, ಅದು ನಡೆಯಂಗಿಲ್ಲ, ಬೇರೆ ಹಾಡಲ್ಲ ಅದೊಳಗೆ.
ಬೇರೆ ಹಾಡ್ಲಿ. ಲಾಲಿ ಲಾಲಿ ಸುಕುಮಾರ ಲಾಲಿ ಮುದ್ದು ಬಂಗಾರ.
ಅದ ಪಿಕ್ಚರ್ದ ಹಾಡನೆ
ಭಕ್ತ ಪ್ರಹ್ಲಾದ ಡಾಕ್ಟರ್ ರಾಜ್ಕುಮಾರ್ ಹಾಗೂ ಬಾಲನಟನಾಗಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಮಾಡಿದಾರೆ, ಕೇಳಿ ಇಲ್ಲ?
ಮಾತು ಹಾಡು ಯಾವ್ದಾರ ಇಲ್ಲಿ.
ಲಾಲಿ ಲಾಲಿ ಸುಕುಮಾರ ಲಾಲಿ ಮುದ್ದು ಬಂಗಾರ, ಲಾಲಿ ಲಾಲಿ ಸುಕುಮಾರ ಜೋ ಜೋ ಮುದ್ದು ಬಂಗಾರ.
ಓಕೆ, ರ ಇಲ್ಲ. ರಾಮಚಾರಿ ಹಾಡುವ ಲಾಲಿ ಹಾಡ ಕೇಳವ, ನೀಲಿ ಬಾನ ನೂರಿಗೆ ಬೆಳ್ಳಿ ದೀಪ ನೀನವ. ವಾ.
ವಾ.
ನಮಗೂ ಹೊಡೆದು ಹೇಳತ್ತ.
ವಾ. ಒಬ್ಬನೇ ಒಬ್ಬನೇ ಮಂಜುನಾಥನೊಬ್ಬನೇ.
ವ ವಾ ಓ ವಾ ವೇ ಬೇರೆ ಬೇರೆ. ಛೇ, ಈಗ ಹಾಡಿದ ಕರೆಯಪ್ಪ ಒಟ್ಟು.
ವಾ ನಮ್ಗೇನ್ ಸಂಬಂಧ ಇಲ್ಲ. ಒಟ್ಟು ಒಬ್ಬನೇ ಮಂಜುನಾಥನೊಬ್ಬನೇ.
ನೇ. ನೀ ನೇ ನೀ ನವಿಲೇ ಪಂಚರಂಗಿ ನವಿಲೇ, ಜಿಗಿಸೋ ಅಂತರಂಗ ನವಿಲೇ, ನನ್ನ ಎದೆಯ ಬಾಚಿ ಬಾಚಿ. ಮುಂದೆ ಅಷ್ಟೆ.
ಏನು?
ಚೀ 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 ಐತ್ಲ ಅದ. ದೊಂಟರ್ನೆ ಕಲ ಪಂಕನೆ ಕನ ಪುಂಕನ ಕನಟ ಟೊಂಕನ ಕನ ಚೀ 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 ರೇನೇನೋ ನೀ ಚೀ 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 ರೇನೇನೋ ಚೀ.
ಸೋತಿ ಸೋತಿ ಅಂತ ತಪ್ಕೋ.
ತಡ್ಕೋ ತಡ್ಕೋ.
1 2 3 ಹೇಳ್ತೇನೆ ನಾನು.
ಏನೇ ನಮಗೆ ಸಂಬಂಧ ಇಲ್ಲ ಅವೆಲ್ಲ.
10 ಎಣಿಸ್ತೇನೆ.
ಏ ಸುಮ್ಮೀರ ಮತ್ತೆ ನಾನು ತರ್ಸ್ಕೊತಿ ಮತ್ತೆ.
ಒಂದು, ಜಲ್ದಿ ಆಡ್ಬೇಕಿಲ್ಲ ಅಂದ್ರೆ ಹೋಗ್ತದೆ ಟೈಮ್.
ಏ ತಡೀರಪ್ಪ, ನೀ ಏನೇ ಹೆಚ್ಚಿ
1 2 3 4 4 5
ನಮಗೇನೇನಿಲ್ಲ ಅವೆಲ್ಲ ಏನೇನಿಲ್ಲ. ನಾವು ಬೇಕಾದ ಟೈಮ್ ವಿಚಾರ ಮಾಡ್ಬೇಕು ನಾವು.
6 7
ಯಾಕೋಪ್ಪ ನೀ
8 9 9, 9:30, 9:45, 10ಕ್ಕೆ 10 ನಿಮಿಷ, 10ಕ್ಕೆ 5 ನಿಮಿಷ. ಜಲ್ದಿ ಆಡ, ಇಲ್ಲ ನಾನು ಟೈಮ್ ಮಾಡ್ತೀನಿ. 10ಕ್ಕೆ 5 ನಿಮಿಷ ಕಮ್ಮಿ.
ಚೆಲುವಿನ ಚಿತ್ತಾರ
ಹ್ಞೂ, ಚಡ್ಡ್ಯಾಗ
ಬಾ ಹೋಗಲು ಎತ್ತಾರ.
ಎಲ್ಲೈತ ಹಾಡ ಆಯ್ತು ಹೋಗೋ ಕೇಸ್ ಮಂಗ್ರಿ ಹೋಗ್.
ಜನಪದ ಐತದ, ಚೆಲುವಿನ ಜನಪದ ಐತಿ ಏಪ್ಪ.
ಏ ಇಲ್ಲ ಇಲ್ಲ, ಅಂತ ಜನಪದ ನಡೆಯಲ್ಲ.
ಏ ಐತಪ್ಪ ಜನಪದ.
ನೋ ಜನಪದ, ಓನ್ಲಿ ಸಿನಿಮಾ.
ನಾವು ಉತ್ತರ ಕರ್ನಾಟಕಪ್ಪ, ಜನಪದ ನಾವು ಮಾಡ್ತೀವಿ ನಾವು.
No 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 no, ಇಲ್ಲಿ ಸಿನಿಮಾ ಹಾಡು ಅಷ್ಟು ಆಡ್ಬೇಕು.
ಏ ಆಯ್ತು ಅದು.
ಅದು ಎಲ್ಲಿದ್ರೆ ತಂದು ಕಿಶನ್ ಹಾಡ್ಬೇಡಿ, ಅದು ಕರೆ ಇತ್ತಂದ್ರೆ ಹಾಡಬೇಕು. ಎಷ್ಟರಿಗೆ ಟೈಮು? 9 ಇಲ್ಲ, 10ಕ್ಕೆ 5 ನಿಮಿಷ ಕಮ್ಮಿ ಐತೆ ನೋಡು. ಪಟ್ನೆ ಹಾಡು.
ಚೋರ ಚಿತ್ತ ಚೋರ ನಿನ್ನ ಕಂಡಾಗ ನಿದ್ದೆ ಇಲ್ಲ.
ಬಾಯಿಗೆ ಬಂದಿದ್ದು ಹಾಡತ್ತಾಳ. ಮತ್ತು ಮತ್ತು ಇದ್ರಾಗ 3 ಚಾನ್ಸ್ ಇರ್ತೈತೆ, ಒಂದು ತಪ್ಪು 3 ಚಾನ್ಸ್ ಇರ್ತೈತಿ.
ನಾ ಹಾಡಿದ್ದೀನಿ ಚೆಲುವಿನ ಚಿತ್ತ. ನಾ ಹೇಳಿನಪ್ಪ, ಹಾಡಿನ ಚೆಲುವಿನ ಚಿತ್ತಾರ ಬಾ ಹೋಗುನು ಎತ್ತಾರ.
ಅದು ಹಾಡಾರ ಐತೆ ನೋಡು.
ಜನಪದ ಐತ್ಲೇಪ್ಪ ಅದು.
ಅದು ನಾಟಕ ಹೆಸರು ಇರ್ಬೇಕು ನೋಡೋದು. ಚೆಲುವಿನ ಚಿತ್ತಾರ ಅಂತ ಹೋಗುನಿ ಎತ್ತಾರ ಅಂತ ಹೇಳೋದು ನಾಟಕ ನೋಡು, ನಾಟಕ ಐತೆ ಅದು.
ಐತಿ ಜನಪದ ಐತಿ ಅದು. ಬೇಕಾದ್ರೆ ಯೂಟ್ಯೂಬ್ ತಗೋ ತೋರಿಸ್ಲೇನ್ ನಿನಗ? ಚೆಲುವಿನ ಚಿತ್ತಾರ ಬಾ
ನೀ ಯೂಟ್ಯೂಬ್ನೇ ತೆಗೆದು ಗೂಗಲ್ದಾಗ ತೆಗೆದು ಹಾಡಂಗಿದ್ರೆ ಇಲ್ಲಿ ಬರಕ್ಕೆ ಹೋಗ್ಬೇಡ.
ಅದ್ರಲ್ಲಿ ತೋರಿಸ್ತೀನಿ ಅಂತ ಹೇಳ ಆಗಲೇ ಹಾಡಿದ್ ತಗೋನ.
ಸೋತೆ ಸೋತೆ ಅಂತ ಒಪ್ಕೋ. ಒಂದ್ ಚಾದ ಒಂದ್ ಹಾಡ ಹಾಡಿಲ್ಲ ಹೆಂಗಂತ ಹೇಳಿ ಹೆಂಗ ಗಪ್ಪಾಗಿನಿ? ಅದನ್ನೇ ಯಾಕೆ ಹಿಡ್ಕೊಂಡ್ ಕೂತಿ ಬೇರೆ ಅದಾವ ರಗಡ.
ಚೆಲುವಿ ಬಂದು ಕೇಳ್ತೀನಿ, ಇಲ್ಲ ಅಂದ್ರೆ ಕೊಡ್ತೀಯ, ನಿನ್ನ ಪ್ರೀತಿ ಮಾಡ್ತೀನಿ, ಮನಸ್ಸು ಹೃದಯ ಕೊಡ್ತೀಯ, ನಿಜವಾದ ಗಂಡಿಯಾದ್ರಿ ನೀವು, ನನ್ನನ್ನಾಗಿರೋ ನೀನು.
ಮತ್ತೆ ಇಂಥವು ಹಾಡಕ್ಕೆ ಏನಾಕತಿ? ನೋ. ನೂರೊಂದು ನೆನಪೇ ಆ ನಡುಲೆ ಚಂಚಲಂಗಿ ನೆನಪಾಗ.
ಎರಡ್ ಸಲ ಹಾಡ್ತೀವಿ ಹೋಗ ಮಾರಾಯ, ಹೋಗೋ ಮಾರಾಯ, ಹೋಗೋ. ಎರಡ್ ಸಲ ಹಾಡ್ತೀಯ ಅಂತ.
ಈ ವಿಡಿಯೋ ಆಗೈತಿ ಹೊಳ್ಳಿ ಹಾಡಿನ ಅದನ್ನು ಹಾಡಿನ.
ಹಾಡು ಹಾಡಪ್ಪ ನಿಂದ ಕರೆ, ನಿಂದ ಕರೆಪ್ಪ ನಿಂದ.
ಓಕೆ, ಬೇರೆ ಹಾಡು ನೋಡೋಣ.
ಎಲ್ಲಿಂದ ಹಾಡು ಹಾಡ.
ಅದು ವಿಡಿಯೋದಾಗ ಇರ್ತೈತಿ ಹಿಂದೆ. ಅದನ್ನ ಹಾಡಿನೋ ಇಲ್ಲೋ ನನಗೆ ನೆನಪಿದೆ.
ಓಕೆ ಓಕೆ, ಹಾಡು ಹಾಡು, ಎರಡು ಸಲ ಹಾಡು ಹಾಡು.
ಅದು ಆಕಳೆ ವಿಡಿಯೋದಾಗ
ಲೈವ್ದಾಗ ಹಾಡಿದೆ ಅಂತ ಹೋಗ್ತಾ ಹಾಡಿದ
ಲೈದಾಗಿರ್ಬೇಕದು. ನೋಡೋಣ, ಬೇರೆ ಹಾಡ್ತೀನಿ. ನಾರಿಯ ಸೀರೆ ಕದ್ದ ಮುಂದೆ ಕಳ್ಳರ ಕಳ್ಳ ಕೃಷ್ಣನು ಬಂದ ದಾ.
ದಾ.
ಹ್ಮ್.
ತುಮ್ಮಾರೆ ದಮ್ ತುಜಾರೆ ಹಮ್.
ಇಲ್ಲಿ ಕನ್ನಡ ಹಾಡಿಗೆ ಮಾತ್ರ ಅವಕಾಶ.
ಹರೇ ಕೃಷ್ಣ ಹರೇ ರಾಮ್.
ಹ್ಮ್ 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 ನಮಗೂ ಬರ್ತದೆ. ಹ್ಮ್ ಹ್ಮ್ ಹ್ಮ್.
ರಾಮ್ ಹರೇ ಕೃಷ್ಣ ಹರೇ ರಾಮ್.
ಆತು. ಮ ಮ ಇಲ್ಲ.
ಹರೇ ಕೃಷ್ಣ ಹರೇ ರಾಮ್.
ಅದೇ ಮ ಇಲ್ಲ. ಮ ಮ ಮ ಮ ಮಿ ಮು ಮು ಮಿ ಮಿ ಮೈ ಮೊ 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 ಮ ಮ. ಮೂಲ್ಯಾಗ ಬಡಿಗಿ.
ಎಲ್ಲಿದಪ್ಪ ಹಾಡೆ?
ಏ ನಮಗೂ ಅಂತ ಜನಪದ ಐತದ. ಮ ಮ ನಿ ಮೊ ಮಿ ಮಿ ಮಂದ ಮಂಗ್ಯಾ ಗುಂಗ್ಯಾ ಮಲ್ಲಿಗೆ ಹೂವಿನಂತೆ ನಿನ್ನ ಅಂದಲ್ಲಿ.
ಮಲ್ಲಿಗೆ ಹೂವಿನಂತೆ ಅಂದ ನಿನ್ನ.
ಅಂದ ನಿನ್ನಲ್ಲಿ, ನಿನ್ನಲ್ಲಿ ಮಂದ ಅಂದ ನಿನ್ನಲ್ಲಿ ಎರಡು ಅಂದ ತಗೋ. ಅಂದ ನಿನ್ನಲ್ಲಿ.
ಏನು?
ಲಿ.
ಲಿ.
ಪಟ್ ಪಟ್ ಹಾಡು, ಟೈಮ್ ಭಾಳ ಓಡತೈತೆ.
ಲಾವಣ್ಯ ಲಾವಣ್ಯ.
ಏಯ್.
ಲಂಗಾಡೌನಿ ಲಂಗಾಡೌನಿ ಹಾಕೊಂಡ್ ಬರ್ತಾಳೆ ಲಾವಣ್ಯ.
ಹಂಗಿಲ್ಲ.
ನಿನ್ನ ಫೋನ್ ನಂಬರ್ ಕೊಟ್ಟರ ಬರ್ತೈತಿ ಪುಣ್ಯ.
ಹಂಗಿಲ್ರಪ್ಪ.
ಲಂಗಾಡೌನ್ಯಾಗ ಮಸ್ತ ಕಾಣ್ತಾಳೆ ಲಾವಣ್ಯ.
ಲಂಗ ಡಾವಣ್ಯಾಗೋ ಏನು ಬ್ಯಾರದಾಗೋ?
ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಲಂಗ ದಾವಣಿ ಹಾಕೋ ನನಗೆ ಬರ್ತಾ ಇಲ್ಲ.
ಲಂಗಾಡೌನ್ಯಾಗ ಮಸ್ತ ಕಾಣ್ತಾಳ ಲಾವಣ್ಯ.
ಹಾ ಹಾ, ಲಂಗ ದಾವಣ್ಯಾಗ ಮಸ್ತ ಕಾಣ್ತಿಲ್ಲ ವನ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಚಾ ಚುರುಮುರಿ ತಿನ್ನಕ ಚೂಡ ಗಿಡ ಇಲ್ಲ.
ಏನಿಲ್ಲ, ಚೋಡ ಗಿಡ ಇಲ್ಲ.
ಮತ್ತೆ ಉಪ್ಪಿಟ್ಟು.
ಕಷ್ಟ ಪುಣ್ಯ ನೋ.
ನಾ ನಿಲ್ಲೇ ನಿಲ್ಲೇ ಕಾವೇರಿ ಮಿ ಮಿ ಮು ಮು ಗಿಟ್ಟು ಏನದ?
ಹಿಂಗಾರು ಬರೋದಕ್ಕೆ ಹಾಡು ಹೇಳ್ಕೊಡ್ದಂಗೆ.
ನಿಲ್ಲೇ ನಿಲ್ಲೇ ಇಬ್ರು ಹಾಡ್ಬೇಕು.
ಹಾ.
ನಿಲ್ಲೇ ನಿಲ್ಲೇ ಕಾವೇರಿ
ಕಾವೇರಿ ಬಿಟ್ಟು ಕೊಡೋದಿಲ್ಲ ಯಮಾರಿ.
ಕೊಡೋದಿಲ್ಲ ಯಾಮಾರಿ ಯಾಮಾರಿ ಅಷ್ಟೇ.
ಯಮಾರಿ ಅದು.
ಯಾಮಾರಿ.
ಯಾಮಾರಿ ನೀ ಅಂತ ಅಂದೇನ್ ಬಿಡ್ತಿ, ಯಾಮಾರಿ ರೀ ಅಂತ ನಾಟಕ ಮಾಡ್ತಿ.
ಹಾಂ, ಆಯ್ತು ತಗೋ. ನೋ ನೀ ನಾ ನು ನು ನೀ ನಾ ನೀ ನಾ ತಗೋ.
ನೀನೊಂದು ಮುಗಿಯದ ಮೌನ, ನಾ ಹೇಗೆ ತಲುಪಲಿ ನಿನ್ನ ಮನಸ್ಸಿಗೂ.
ಈಗ ಬಾಯಿಗೆ ಬಂದಿದ್ದನ ಹಾಡ್ತಾಳ. ನೀ ಬಾಯಿಗೆ ಬಂದಿದ್ದ ಹಾಡ್ಬೇಡ ಏನ ಅದು.
ಇಲ್ಲಿ ಆ ಕರೆನ ಹಾಡೈತೆ ಅದು.
ಮನಸ್ಸಿಗೂ ಏನು ಮನಸ್ಸಿಗೆ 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 ಮನಸ್ಸಿಗಿಲ್ಲ.
ಮನಸ್ಸಿಗೂ ನೀನೊಂದು ಆಯ್ತು.
ನಿನ್ನ ನಿನ್ನ ನಾ ಬಂದೈತಿ.
ನೀನೊಂದು ಮುಗಿಯದ ಮೌನ, ನಾ ಹೇಗೆ ಮರೆಯಲಿ ನಿನ್ನ, ನೀನೊಂದು ಕಡಲಿನ ಧ್ಯಾನ, ನಾ ಹೇಗೆ ತಲುಪಲಿ ನಿನ್ನ ಮನಸ್ಸಿಗೂ
ನೀ ಚಂತನ ಒಳ್ಳೊಳ್ಳೆ ಅದನ್ನ ತಲುಪಲಿ ನಿನ್ನ. ಬಿಡು ಬಿಡು ಬಿಡು. ನಾ
ಈ ಹೃದಯವೇ ನಿನಗೆ ಕಾಣಿಕೆ.
ಕೆ ಓಕೆ, ಅಗಳ ನಾವು ಇರಲಿ, ಎಲ್ಲ ಅಡ್ಜಸ್ಟ್ ಮಾಡ್ಕೋತೀವಿ ನಾವು. ಕೆ ಕು ಕಾ ಕಿ ಕಿ ಕು ಕು ಕೆ ಕೆ ಕೈ ಕೋ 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 ಕಮ್ ಕಾ ಕಿ
ಹಿಂಗ್ ಬಡ ನಿಂದ್ರ ಬಾ ಬಿಡಪ್ಪ, ಬಡ ಬಡ ಹಾಡ್ಬೇಕು.
ಕೈ ಕಾಲೆ ಕೋಲೆ ಕಮ್ಮ ಕ. ಈಗ ಬರೋದೇ ಇಲ್ಲ ವಿಡಿಯೋ ಮಾಡುವಾಗ. ಬೇಕಾದ ಬೇಕಾದ ಟೈಮ್ದಾಗ ಹೆಂಗೆ ಬರ್ತೈತೋ ಏನೈತದು. ಬಿ ಕ ಬಂತಲ್ಲ, ಕಿ ಕೋ
1 2
ಕಿ ಕಿ ಕಾ ಕಿ I
3
ಕ
4 5
ಕು ಕ.
6.
ಕಮಾನು ಡಾರ್ಲಿಂಗ್ ಅಯ್ಯೋ ಸಿಡೋನು ಡಾರ್ಲಿಂಗ್ ಅಯ್ಯೋ ನಿನ್ ಇನ್ನೇನು ಕೆಲಸ ನಿಂಗು ನಂಗು ಸಿಂಗು ಸಾಂಗು ಸಿಂಗು ಡೈಲಿ ಡಿಂಗು ಡಾಂಗು ಡಿಂಗು.
ಗೌರಮ್ಮ ಬಾರಮ್ಮ ಹಾಟಲಿ ನಿನ್ ಪಾದ ಇಕ್ಕಮ್ಮ.
ಮತ್ತೆ ಹೊಳ್ಳಿ ಮಾನೆ ಅಂತಾನೆ. ಮಾಮ ಮಾಮ ಮಜಾ ಮಾಡು ಸ್ಟೂಡೆಂಟ್ ಮಾಮ ಮಜಾ ಮಾಡು ಕಾಲೇಜ್ ಲೈಫಿನಲ್ಲಿ ನೆನಪಿನ ಪಾಕೆಟ್ಟು.
ಟುವಿ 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 ಎಂದು ಹಾಡುವ ಹೊಸ ಹಕ್ಕಿಯ ನೋಡಿದೆ, ಟುವಿ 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 ಎಂದು ಹಾಡುವ ಹೊಸ ಹಕ್ಕಿಯ ನೋಡಿದೆ.
They ಧೂಮು ಚಾಲೆ ಧೂಮು ಚಾಲೆ ಧೂಮ್ ಐತಲ್ಲಪ್ಪ. ಮತ್ತದು ಇದ್ರಾಗ ಧೂಮು ಚಾಲೆ ಫೋನ್ಯಾಗ ಐತ್ಲ ಬೇಡ.
ಹಾಡಕ್ಕೆ ಹಾಡಪ್ಪ ಮತ್ತೆ.
ಚಾಲೆ ಧೂಮ್ ಧೂಮ್ ಚಾಲೆ ಧೂಮ್ ಧೂಮ್ ಚಾಲೆ ಧೂಮ್ ಮಾ ಮತ್ತು ಅಗಳೇ ನೀನು ಬಾಯಿಗೆ ಬಂದಿದ್ದು ಹಾಡಿ ಮಾ
ಛೇ, ನಾವು ಅಂತವನ್ನ ಹಾಡ್ತಿದ್ದ ಏನೇನು ಕೇಳೋದು. ಮುಂಗಾರು ಮಳೆಯೇ ಏನು ನಿನ್ನ ಹನಿಗಳ ಲೀಲೆ ಲೇ.
ಲೇ ಲೂ ಲಾ ಲಿ ಲಿ ಲೋ ಲೋ ಲೆ ಲೆ ಲೈ ಲೋ ಲೌ ಲಂ ಲಾ ಲ ಲ ಲಾ ಲಿಂಬೆ ಹಣ್ಣಿನಂತ ಅಲ್ಲೇನದ ಲಿ ಲಾಲಿ ಲಾಲಿ ಸುಕುಮಾರ್ ನಾ
ಯಾಕೆ ಹಾಡ್ತೀಯ? ನಾ ಹಾಡೀನಿ ಅದನ್ನ ಈಗ ಆಗ ನಿನ್ ಮುಂದೆ ಹಾಡೀನಿ.
Lungi dance lungi dance.
First lungi dance ಲುಂಗಿನ ಅಂತ ಐತಿ ಅದ. ಕನ್ನಡ ಹಾಡುಗಳಿಗೆ ಮಾತ್ರ ಇಲ್ಲಿ ಅವಕಾಶ, ಪರಭಾಷಾ ಹಾಡುಗಳಿಗಿಲ್ಲ.
ಲು ಲಾಲಿ ಲೂಲಿ ಲಿಂಗಪ್ಪ
ಲಿಂಗಪ್ಪ ಲಿಂಗವ್ವ ಲಿಂಗ
ಲಿಂಗಿ
ಯಾ ಲಿಂಗಿ ಹಳಿ ಲವರ್ ಹಳಿ ಲವರ್.
ಆಲಿ ಲಿಂಗವ್ವ ಏಯ್ ಲಿಂಗವ್ವ ಲಿಂಗಪ್ಪ.
ಲು ಲ ಲಿ ಲಿ ಲ ಲಂಬಿ ಲುಂಬಿ ಲಂಬ.
ನೋಡು ಹೆಚ್ಚು ಇಲ್ಲಿ ಸಮಯದ. 1, 2, 3, 4, 5, 6,
ಲವ್. ಲವ್ ಒಳಗೆ ಯಾವ್ಯಾವ ಹಾಡದವು? ಲಿ ಲು ಲಾ ಲೆ. ಲುಕ್ಕು ಲುಕ್ಕು ಲವ್ ಮಾಡಬೇಡ ಹುಡುಗಿ.
7.
ಏನೈತ್ಲ ಅದು?
ಹಾಡ್ಲಾ ನೀನು?
ಏನೈತಿ? ಲವ್ ಮಾಡಬೇಡ ಹುಡುಗಿ, ಲವ್ ಮಾಡಬೇಕ ಗೆಳತಿ ಜೀವನದಾಗ ಒಮ್ಮ್ಯಾರ, ಲವ್ ಮಾಡಬೇಕ ಗೆಳತಿ ಜೀವನಗೊಮ್ಮ್ಯಾರ.
ರ ರ ರ ರಿಂಗಾಗಿದೆ ನನ್ನೆದೆ ಫೋನು, ದಂಗಾಗಿದೆ ಮಾಡಲಿ ಏನು, ಉತ್ತರಿಸಲ ನಾ ಸುಮ್ಮನಿರಲ.
ಇಲ್ಲ ಮತ್ತ.
ಲ.
ಲಿಂಗಾಯ ನಮಃ.
ಯಾರಿದೆ?
ಲಿಂಗಾಯ ನೆನಪು ಮಾಡ್ಕೋತ. ಭಕ್ತಿಗೀತೆ ಯಾವ ಅದ ಅನ್ನೋದು ನೋಡತ್ತೀನಿ. ಲಿಂಗಾಯ ನಮಃ ಅಂತ. ಲಾ ಲುಕ್ಕಿ ಲಕ್ಕಿ ಪಕ್ಕಿ ಪಿಕ್ಕೋ ಟೊಕ್ಕಿ ಲು ಲಕ್ಷ್ಮೀ ಬಾರಮ್ಮ ಚಿ.
1, 2, 3, 4, 5, 6, 7, 8, 9,
ನೀವು ಸಪೋಸ್ ಏನು ಸ್ಪೀಡ್ ಹೊಂಚಿದ್ರೆ.
8, 8:30,
ನೆಕ್ಸ್ಟ್.
9,
ಲೀಲಾ ಲೀಲಾದೊಳಗಿದ್ರೆ ಯಾರು ಹೇಳ್ರಿ ಪಟ್ಟ.
9.
ಲ ಲಾ ಲೀ ಲೀ ಲೋ ಲೋ ಲೆ ಲೆ ಲೈ ಲೋ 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 ಲಂ ಲಾ. ಓಕೆ, ಲದೊಳಗೆ ನಂಗೆ ಗೊತ್ತಿಲ್ಲ.
ಸೋತಿ ಸೋತಿ ಪಾಸ್ ಕೊಡು. ಲಂಬೋದರ ಲಕುಮಿಕರ ಅಂಬಾಸುತನಯನ ಮನೋಹರ, ಲಂಬೋದರ ಲಕುಮಿಕರ ಅಂಬಾಸುತ ನಯನ ಮನೋಹರ.
ಇದೆಲ್ಲ ಐತೆ ಹಾಡ. ಅಂದ್ರೆ ಈಗ ಫೈನಲ್ ಆಗಿ ನಾವು ಸೋತೆ ಅಂತ.
ಇಲ್ಲಿಗೆ ಗೇಮು
ಇಲ್ಲಿಗೆ ನಾವು ಸೋಲಿನ ಹಾದಿಯನ್ನು ಹಿಡಿದಿದ್ದೇವೆ. ಇವರು ಗೆಲುವಿನ ಗುರಿಯನ್ನು ಮುಟ್ಟಿದ್ದಾರೆ.
ಮೆಟ್ಟಿಲನ್ನೇರಿದ್ದಾರೆ.
ಗೆಲುವಿನ ದಾರಿ ಅಲ್ಲ, ಗೆಲುವಿನ ಗುರಿಯನ್ನು ಮುಟ್ಟಿದ್ದಾರೆ. ಈಗ ನಾವು ಅವರ ಹೇಳಿದ ಹಾಗೆ ನಮ್ಮ ಶಾಪಿಂಗ್ ಅಥವಾ ಅವರು ಏನು ಚೂಸ್ ಮಾಡ್ತಾರೋ ಅದನ್ನು ನಾವು ಮಾಡಬೇಕಾಗಿ ಬಂದಿದೆ ಪ್ರಸಂಗ. ಓಕೆ, ನೋಡೋಣ ಅದು ಮಾಡ್ತೇವೆ. ಆಮೇಲೆ ಫೋನ್ ಬರ್ತೈತೆ ನೋಡಿ ಯಾವ್ದು.
ಓಕೆ, ಇಲ್ಲಿಗೆ ಈ ಆಟ ಮುಕ್ತಾಯವಾಗುತ್ತದೆ. ಈ ವಿಡಿಯೋ ಕೂಡ ಇಲ್ಲಿಗೆ ಎಂಡ್ ಆಗುತ್ತದೆ, ಮುಕ್ತಾಯಗೊಳ್ಳುತ್ತದೆ. ಮತ್ತು ನಮ್ಮ ಹೊಸ ಕಂಟೆಂಟ್ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ನಾವು ನಿಮ್ಮ ಮುಂದೆ ಬರಲಿದ್ದೇವೆ. ಅಲ್ಲಿಯವರೆಗೂ ನಮ್ಮ ವಿಡಿಯೋಗಳನ್ನು ನೀವು ವೀಕ್ಷಿಸುತ್ತಾ, ಹರಸುತ್ತಾ, ಆಶೀರ್ವದಿಸುತ್ತಾ ಇರಬೇಕಾಗಿ ವಿನಂತಿಸಿಕೊಳ್ತೇವೆ. ಹಾಗಾಗಿ ತಾವೇನಾದರೂ ಹೇಳುವಿರಾ?
ಏನಿಲ್ಲ, ಹೀಗೆ ನಮಗೆ ಸಪೋರ್ಟ್ ಮಾಡ್ತೀರಿ. ನಮ್ಮ ಚಾನಲ್ನ ಯಾರೆಲ್ಲ ಹೊಸದಾಗಿ ನೋಡತ್ತೀರಿ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊರಿ. ಯಾಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದ ಬಹಳಷ್ಟು ಜನ ನೋಡತ್ತಾರ ನಮ್ಮ ವಿಡಿಯೋ.
ನೋಡತ್ತೀರಿ. ಓಕೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಸ್ವಲ್ಪ ನಮಗೂ ಸಪೋರ್ಟ್ ಸಿಗ್ತೈತಿ. ಓಕೆ, ನೆಕ್ಸ್ಟ್ ವಿಡಿಯೋ ನಮ್ದು ಲವ್ ಸ್ಟೋರಿ ಬಂದರೂ ಬರ್ಬೋದು, ಯಾಕೆ ಯೋಚನೆ ಮಾಡಿದ್ದೀವಿ, ಏನಾಗ್ತೈತೆ ನೋಡೋಣ.
ಸೊ ನೋ ಇಲ್ಲಪ್ಪ,
ಓಕೆ, ಇಲ್ಲಿಗೆ ವಿಡಿಯೋ ಎಂಡ್ ಮಾಡೋಣ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಮಾಡಿ. ಅಲ್ಲಿವರೆಗೂ ಟೇಟಾ ಟೇಟಾ ಅಲ್ಲ, ಟಾಟಾ.
ಟಾಟಾ. ಡೇಟ್.